ಇವತ್ತು ನಾವು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ಒಂದು ನಿಯೋಗ ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಇವರನ್ನು ಭೇಟಿಯಾಗಿ ಒಂದು ದೂರನ್ನು ದಾಖಲಿಸಿದ್ದೇವೆ. ಈ ದೂರು ಇತ್ತೀಚೆಗೆ ಈ ದೇಶದ ಗೃಹ ಮಂತ್ರಿಗಳಾದ ಶ್ರೀ ಅಮಿತ್ ಶಾ ಅವರು ಕೇರಳದಲ್ಲಿ ನಡೆದ ಒಂದು ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಮಾಡುತ್ತಾ ನಮ್ಮ ಪಕ್ಷದ ಬಗ್ಗೆ, ವೆಲ್ಫೇರ್ ಪಾರ್ಟಿಯ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರು ತಮ್ಮ ಭಾಷಣದಲ್ಲಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಈ ದೇಶವನ್ನು ಒಂದು ಇಸ್ಲಾಮಿಕ್ ಸ್ಟೇಟ್ ಮಾಡಲಿಕ್ಕೆ ಹೊರಟಿದೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದರಿಂದ ಒಂದು ಕಡೆ ಪಕ್ಷದ ಒಂದು ವರ್ಚಸ್ಸಿಗೆ ಧಕ್ಕೆ ಆಗಿದೆ ಮತ್ತು ಮತದಾರರಲ್ಲಿ, ದೇಶದ ನಾಗರಿಕರಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡುವಂತಹ ಕೆಲಸ ಈ ಭಾಷಣದ ಮುಖಾಂತರ ಆಗಿದೆ. ಹಾಗಾಗಿ ನಾವು ಇವತ್ತು ಚುನಾವಣಾ ಆಯೋಗವನ್ನು ಭೇಟಿ ಮಾಡಿ ನಮ್ಮ ಈ ದೂರನ್ನು ಸಲ್ಲಿಸಿ ಈ ಕೃತ್ಯದ ಬಗ್ಗೆ, ಈ ಒಂದು ಭಾಷಣ ಏನು ಮಾಡಿದ್ದಾರೆ ಇದರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಇದರಿಂದ ಪಕ್ಷಕ್ಕೆ ಮತ್ತು ಇದು ಚುನಾವಣಾ ನೀತಿ ಸಂಹಿತೆ ಏನಿದೆ ಅದರ ವಿರುದ್ಧವೂ ಆಗಿದೆ. ಹಾಗಾಗಿ ಇದರ ಬಗ್ಗೆ ಕ್ರಮ ತಗೋಬೇಕಂತ ನಾವು ಇವತ್ತು ಅವರನ್ನು ಒಂದು ದೂರಲ್ಲಿ ಹೇಳಿದ್ದೇವೆ. ಇವತ್ತು ನಾವು ನೋಡ್ತಾ ಇರುವಂಥದ್ದು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲಿ, ಗೃಹ ಮಂತ್ರಿಗಳಾಗಲಿ 10 ವರ್ಷಗಳ ಕಾಲ ಅಧಿಕಾರ ನಡೆಸಿ ಈಗ ಜನರ ಮುಂದೆ ತಾವು ಮಾಡಿರುವಂತಹ ಕೆಲಸಗಳು ಹೇಳಲಿಕ್ಕೆ ಅವರಿಗೆ ಯಾವುದೇ ರೀತಿಯ ಸಾಧನೆಗಳು ಅವರಲ್ಲಿ ಇಲ್ಲ. ಹಾಗಾಗಿ ಇವತ್ತು ಜನರ ಒಂದು ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡಲಿಕ್ಕಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡುವಂಥದ್ದು, ಸೆಕ್ಯುಲರ್ ಪೊಲಿಟಿಕಲ್ ಪಾರ್ಟಿಗಳ ಬಗ್ಗೆ ಈ ರೀತಿ ಮಾತಾಡುವಂಥದ್ದು ಮತ್ತು ಜನರ ಮಧ್ಯೆ ದ್ವೇಷ ಹುಟ್ಟಿಸುವಂಥದ್ದು, ಅದೇ ರೀತಿ ಅಲ್ಪಸಂಖ್ಯಾತರ ಬಗ್ಗೆ ಕೀಳಾಗಿ ಮಾತಾಡುವಂಥದ್ದು, ಈ ರೀತಿಯ ಭಾಷಣಗಳು ನಾವು ನೋಡ್ತಾ ಇದ್ದೀವಿ. ಇದು ಒಂದು ರೀತಿಯಲ್ಲಿ ಹತಾಶೆಯ ಮನೋಭಾವ ಅಂತ ನಮಗೆ ಅರ್ಥ ಆಗ್ತಾ ಇದೆ. ಬಹುಶಃ ಅವರಿಗೆ ಈ ಚುನಾವಣೆಯಲ್ಲಿ ಒಂದು ಸರಿಯಾದ ಫಲಿತಾಂಶ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಸಂದೇಶ ಅವರಿಗೆ ಗೊತ್ತಾಗಿದೆ. ಜನರ ಭಾವನೆಗಳು ಬಹುಶಃ ಅವರಿಗೆ ಅರ್ಥ ಆಗಿದೆ. ಹಾಗಾಗಿ ಈ ರೀತಿಯ ಭಾಷಣಗಳು, ಈ ರೀತಿಯ ಹೇಳಿಕೆಗಳು ಕೊಟ್ಟು ಅವರು ಈ ಚುನಾವಣೆ ಗೆಲ್ಲುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಜನ ಎಚ್ಚೆತ್ಕೊಂಡಿದ್ದಾರೆ. ಜನ ಈಗ ಈ 10 ವರ್ಷದ ಆಡಳಿತದಲ್ಲಿ ಇವರ ವೈಖರ್ಯವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಜನರ ಸಂಕಷ್ಟಗಳನ್ನು ಇವರು ಯಾವುದೇ ಕಾರಣಕ್ಕೂ ಅದನ್ನು ನಿವಾರಿಸುವಂತಹ ಕೆಲಸ ಇವರು 10 ವರ್ಷದಲ್ಲಿ ಮಾಡಿಲ್ಲ. ಹಾಗಾಗಿ ಈ ರೀತಿಯ ಭಾಷಣಗಳು, ಈ ರೀತಿಯ ಸಂದೇಶಗಳು ಕೊಡ್ತಾ ಇದ್ದಾರೆ. ಜನ ಇದಕ್ಕೆ ಇನ್ನೂ ಚುನಾವಣೆಯಲ್ಲಿ ಏನು ಬಾಕಿ ಇದೆ ಅದರಲ್ಲಿ ತಕ್ಕ ಉತ್ತರವು ಕೂಡ ಜನ ಇವರಿಗೆ ಕೊಡ್ತಾರೆ ಅಂತ ನಾವು ಭಾವಿಸ್ತೇವೆ. ಇವತ್ತಿನ ಈ ನಿಯೋಗದಲ್ಲಿ ಏನು ಕರ್ನಾಟಕದ ವೆಲ್ಫೇರ್ ಪಾರ್ಟಿಯ ನಿಯೋಗದಲ್ಲಿ ನಮ್ಮ ಜೊತೆ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇದರ ಉಪಾಧ್ಯಕ್ಷರಾದ ಹಬೀಬುಲ್ಲಾ ಖಾನ್ ಅವರು, ಅದೇ ರೀತಿ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ರಿಯಾಜ್ ಅಹಮದ್ ರವರು, ಹಾಗೆ ನಮ್ಮ ಪಕ್ಷದ ಮುಖಂಡರಾದ ಪ್ರಭಾಕರ್ ಅವರು ನಮ್ಮ ಜೊತೆ ಇದ್ದರು. ನಾವು ಚುನಾವಣಾ ಆಯೋಗಕ್ಕೆ ಇದರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕಂತ ಮನವಿ ಮಾಡಿದ್ದೇವೆ.